ಸೌಮ್ಯ.
ಸರ್,
ಅ, ಯಾರು?
ಆಡಿಷನ್‌ಗೋಸ್ಕರ ಬಂದಿದ್ದೀನಿ ಸರ್.
ಓ ಬಾರಮ್ಮ, ಬಂದು ಕೂತ್ಕೋ.
ಹ್ಮ್.
ಬಾ, ಬಂದು ಕೂತ್ಕೋ.
Thank you sir. ನೀವು ಹೊಸ ಮೂವಿ ಸ್ಟಾರ್ಟ್ ಮಾಡೋದಾಗಿ ಸೋಷಿಯಲ್ ಮೀಡಿಯಾ ಆ್ಯಡ್ ನೋಡಿ ಗೊತ್ತಾಯ್ತು ಸರ್.
ಓಕೆ. ಹ್ಞೂ
ಅದಕ್ಕೆ ನನಗೂ ಏನಾದ್ರೂ ಚಾನ್ಸ್ ಸಿಗತ್ತಾ ಅಂತ ಕೇಳಕ್ ಬಂದೆ.
ಓಕೆ, ಏನಾದರೂ ಎಕ್ಸ್ಪೀರಿಯನ್ಸ್ ಇದೆನಾ?
ಆ ಇದೆ ಸರ್. ಒಂದ್ ನಾಲ್ಕೈದು ಶಾರ್ಟ್ ಫಿಲ್ಮ್ ಮಾಡಿದೀನಿ. ತುಂಬಾ ಆಡ್ ಫಿಲ್ಮ್ಸ್ ಕೂಡ ಮಾಡಿದೀನಿ ಸರ್.
ಓಕೆ. ಓ ಓಕೆ.
ಚಿಕ್ ಚಿಕ್ ಮೂವಿಯಲ್ಲಿ ಕ್ಯಾರೆಕ್ಟರ್ ರೋಲ್ ಕೂಡ ಮಾಡಿದೀನಿ ಸರ್.
ಓಕೆ, ಡ್ಯಾನ್ಸ್ ಎಲ್ಲ ಮಾಡ್ತೀಯಾ?
ಆ ಚೆನ್ನಾಗ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಸರಿ, ಸ್ವಲ್ಪ ನಿನ್ನ ಫ್ಯಾಮಿಲಿ ಬಗ್ಗೆ ಹೇಳು.
ನಮ್ಮೂರು ಕುಂದಾಪುರ ಸರ್.
ಹ್ಞೂ.
ನಾನು ಹುಟ್ಟಿ ಬೆಳ್ದಿದ್ದೆಲ್ಲ ಅಲ್ಲೇ ಸರ್.
ಓ
ನಾನ್ ನನ್ ಫ್ಯಾಮಿಲಿಗ್ ಗೊತ್ತಿಲ್ದೇ ಇಲ್ಲಿಗ್ ಓಡಿ ಬಂದ್ಬಿಟ್ಟೆ ಸರ್. ಅವ್ರಿಗೆ ಸಿನಿಮಾನಲ್ ಆಕ್ಟ್ ಮಾಡೋದು, ಸೀರಿಯಲ್‌ನಲ್ ಆಕ್ಟ್ ಮಾಡೋದು ಇಂಥ ವಿಷ್ಯಗಳೆಲ್ಲ ಅವ್ರಿಗ್ ಚೂರೂ ಇಷ್ಟ ಇಲ್ಲ ಸರ್.
ಓ ಓಕೆ.
ಅದಕ್ಕೆ ಓಡ್ಬಂದ್ಬಿಟ್ಟೆ ಸರ್. ನನಗ್ ಆಕ್ಟಿಂಗ್ ಅಂದ್ರೆ ಅಷ್ಟು ಪ್ರಾಣ ಸರ್. ನಾನ್ ಹೇಗಾದ್ರೂ ಒಂದ್ ಆಕ್ಟ್ರೆಸ್ ಆಗ್ಬೇಕು. ಅದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ನನಗ್ ಅಷ್ಟು ಇಷ್ಟ ಸರ್.
ಹ್ಞೂ ಓಕೆ. ಇವಾಗ ನಮ್ಮ ಮೂವಿಯಲ್ಲಿ ಹೀರೋ ಸಿಸ್ಟರ್ ರೋಲ್ ಒಂದಿದೆ, ಅದಕ್ಕೆ ನೀನು ಸರಿಯಾಗಿ ಸೆಟ್ ಆಗ್ಬೋದು.
ಆ ಓಕೆ ಸರ್. ಹ್ಮ್ ಹ್ಮ್.
ನಿನ್ನ ಫೇಸ್ ಕೂಡ ಹಾಲಿವುಡ್ನಿಂದ ಬಾಲಿವುಡ್ಗೆ ಹೋಗೋ ರೇಂಜಲ್ಲಿದೆ.
ಹ್ಮ್ ಹ್ಮ್. ಹ್ಮ್.
ಓಕೆ. ಹ್ಞೂ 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 ಆಮೇಲೆ ನಮ್ಮ ಪ್ರಾಜೆಕ್ಟ್ ಹೇಗಿದ್ದರೂ ತರ್ಟಿ ಡೇಸ್ಗೆ ಶೂಟಿಂಗ್ ಇರುತ್ತಮ್ಮ.
ಹ್ಮ್ ಹ್ಮ್. ಹ್ಮ್.
ಮೂವತ್ತು ದಿನಕ್ಕೆ ಸಿಕ್ಸ್ ಲ್ಯಾಕ್ಸ್ ಸಂಬಳ ಕೊಡ್ತೀವಿ.
ಓಕೆ ಸರ್.
ಹ್ಞೂ ಇವತ್ತು ಡೇಟ್ ಏನು?
ಹ್ಮ್. Third sir.
ಹ್ಞೂ ಓಕೆ, ಹದಿನೇಳನೇ ತಾರೀಕೆಲ್ಲ ನೀನು ಆಫೀಸ್ಗೆ ಬಂದುಬಿಡಮ್ಮ.
ಹ್ಮ್, ಆಯ್ತು ಸರ್.
ನಾವು ಎಲ್ಲ ಮಾತಾಡಿಕೊಂಡು ಆಮೇಲೆ ಅಗ್ರಿಮೆಂಟ್ ಸೈನ್ ಮಾಡೋಣ.
ಅಯ್ಯೋ, thank you, thank you so much sir.
ಹ್ಞೂ ಆವಾಗಲೇ ಅಡ್ವಾನ್ಸ್ ಕೊಡ್ತೀನಿ.
Thank you sir. ನನಗ್ ಈ ಥರ ಚಾನ್ಸ್ ಸಿಗತ್ತೆ ಅಂತ ನಾನ್ ಅಂದ್ಕೊಂಡೇ ಇಲ್ಲ ಸರ್.
ಓಕೆ ಓಕೆ.
ಇದಕ್ ನಿಮ್ಗೇ thanks ಹೇಳ್ಬೇಕು ಸರ್.
ಹ್ಞೂ ಓಕೆ
ನಾನ್ ಚೂರೂ ಎಕ್ಸ್‌ಪೆಕ್ಟ್ ಮಾಡ್ಲೇ ಇಲ್ಲ ಸರ್, ಈ ಥರ ನಂಗೊಂದ್ ಚಾನ್ಸ್ ಸಿಗತ್ತೆ ಅಂತ.
ಓಕೆ. ಮತ್ತು ನೀನೊಂದು ಚಿಕ್ಕ ಸಹಾಯ ಮಾಡಬೇಕಮ್ಮ.
ಆ ಹೇಳಿ ಸರ್, ಏನ್ ಮಾಡ್ಬೇಕು ಸರ್?
ನಿನಗೆ ಈ ಮೂವಿಯಲ್ಲಿ ಚಾನ್ಸ್ ಬೇಕಂದರೆ ನೀನು ನನ್ನ ಗೆಸ್ಟ್ ಹೌಸ್ಗೆ ಬರಬೇಕು.
ಹ್ಮ್. ಸರ್, ಏನ್ ಸರ್ ಇದು? ಹೀಗೆಲ್ಲ ಮಾತಾಡ್ತಾ ಇದೀರ? ಸರ್, ನನಗೆ ಟ್ಯಾಲೆಂಟ್ ಇರೋವಾಗ ನಾನ್ಯಾಕ್ ಸರ್ ಗೆಸ್ಟ್ ಹೌಸಿಗೆಲ್ಲ ಬರ್ಬೇಕು?
ಹ್ಞೂ ಟ್ಯಾಲೆಂಟ್ ಇದೆ ಅಂತ ತುಂಬ ಜನರು ನನ್ನ ಹತ್ರ ಬರ್ತಾ ಇರ್ತಾರಮ್ಮ.
ಮ್ಹೂಂ.
ಇವಾಗ ನಾನು ನಿಮಗೆ ಇಷ್ಟೊಂದು ಸಂಬಳ ಕೊಡೋನು ನನಗೂ ಸ್ವಲ್ಪ ಸಂತೋಷ ಪಡೋ ಥರ ಏನಾದರೂ ಸಿಗಬೇಕಲ್ವಾ?
ಹ್ಮ್.
ಅದಕ್ಕೋಸ್ಕರನೇ ಆ ಥರ ಎಲ್ಲ ಕೇಳಿದೆ.
ಸರ್, ನಾನ್ ಆ ಥರ ಯಾವತ್ತೂ ಮಾಡೋದಿಲ್ಲ ಸರ್. ಸ್ವಲ್ಪ ಹೊತ್ತು ಮುಂಚೆನೇ ಬಾಲಿವುಡ್ಡಿಂದ ಹಾಲಿವುಡ್ ಹೋಗೋ ತನಕ ಫೇಸ್ ಕಟ್ ಇದೆ, ಹಾಗೇ ಹೀಗೆ ಅಂತ ಏನೇನೋ ಹೇಳುದ್ರಿ. ಅಷ್ಟು ಸುಂದ್ರವಾಗಿರೋ ನನಗೆ ಒಂದ್ ಚಾನ್ಸ್ ಕೊಡ್ಬೋದಲ್ಲ? ನನ್ ಟ್ಯಾಲೆಂಟ್‌ನ ತೋರ್ಸ್ತೀನಲ! ಅದನ್ ಬಿಟ್ಬಿಟ್ಟು ಗೆಸ್ಟ್ ಹೌಸಿಗ್ ಬಾ ಚಾನ್ಸ್ ಕೊಡ್ತೀನಿ ಅನ್ನೋದೆಲ್ಲ ಚೆನ್ನಾಗಿದ್ಯಾ ಹೇಳಿ?
<laughs> ಹ್ಞೂ ನಾವು ಈ ಮೂವಿನ ಮಾಡೋದು ನಮ್ಮೆಲ್ರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರನೇ. ನಾವು ಹೇಗಾದರೂ ಹಾಕಿರೋ ಕಾಸು ಡಬಲ್ ಮಾಡಿಬಿಡ್ತೀವಿ. ಅದರಲ್ಲಿ ಚಿಕ್ಕ ಪಾರ್ಟೇ ಈ ಕಮಿಟ್ಮೆಂಟು. ನಿನಗೆ ಆಫರ್ ಕೊಟ್ಟಾಯ್ತು, ಆಮೇಲೆ ನಿನ್ನಿಷ್ಟ.
ಈ ಥರ ಬರೋ ಚಾನ್ಸ್ ನನಗ್ ಬೇಕಿಲ್ಲ ಸರ್. ನನಗೆ ನನ್ ಟ್ಯಾಲೆಂಟ್ ಮೇಲೆ ನಂಬಿಕೆ ಇದೆ ಸರ್.
ಓ
ಯಾವ್ದಾದ್ರೂ ಒಂದಿನ ಖಂಡಿತ ಜಯಿಸ್ತೀನಿ. ಅವತ್ ನಾನ್ ಯಾರಂತ ಈ ಲೋಕಕ್ಕೇ ಗೊತ್ತಾಗತ್ತೆ.
ಓ
ಚಾನ್ಸ್‌ಗೋಸ್ಕರ ಇಷ್ಟು ನೀಚ್ವಾಗಿ ನಾನ್ ನಡ್ಕೊಳಲ್ಲ sir.
yeah yeah good good. ಸರಿ, ನೀ ಹೊರಡಮ್ಮ, ನೀನು ದೊಡ್ಡ ಸ್ಟಾರ್ ಆಗ್ತೀಯ.
Thank you sir. Thank you.
ಹ.
<chuckles> Hi ಮಾವ.
Shruti, ಚೆನ್ನಾಗಿದೀಯಮ್ಮ?
ಹ್ಮ್, ಚೆನ್ನಾಗಿದ್ದೀನಿ.
ಹ್ಞೂ ಚೆನ್ನಾಗಿದ್ದೀನಿ.
ನೀವು?
ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಆ, ಚೆನ್ನಾಗಿದ್ದಾರೆ.
ಸರಿ ಬಾಮ್ಮ, ಕೂತ್ಕೋ.
ಹ್ಮ್.
ಕೂತ್ಕೊಳ್ಳಮ್ಮ.
ಹ್ಮ್.
ಏನು ಸಡನ್ನಾಗಿ ಮನೆ ಕಡೆ ಬಂದಿದೀಯಾ?
ಅದೇನಿಲ್ಲ ಮಾವ, ನನ್ ಕೋರ್ಸಿಗೆ ಲಾಸ್ಟಾಗ್ ಒಂದ್ ಎಕ್ಸಾಮ್ ಬರೀಬೇಕು ಮಾವ.
ಹ್ಞೂ ಹ್ಞೂ
ಹಾಗೇ ಒಂದ್ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು.
ಓಕೆ, ಎಕ್ಸಾಮ್ ಯಾವಾಗ?
ಇವತ್ತು ಹತ್ತ್ ಗಂಟೆಗೆ ಸ್ಟಾರ್ಟ್ ಆಗತ್ತೆ ಮಾವ.
ಹ್ಞೂ ಓಕೆ, ಹಾಗಾದರೆ ಇಂಟರ್ವ್ಯೂ?
ಇಂಟರ್ವ್ಯೂಗೆ ಒಂದ್ ಫೋರ್ ಡೇಸಲ್ ಕರೀತಾರೆ ಅನ್ಕೋತೀನಿ.
ಓಹೋ ಓಕೆ. ಮತ್ತೇನು, ನೀನು ನನ್ನ ಮನೆಯಲ್ಲೇ ಇರ್ಬೋದಲ್ವಾ?
ಆ, ಇರ್ಬೋದು ಮಾವ. ಇಂಟರ್ವ್ಯೂ ಮುಗ್ದು ರಿಸಲ್ಟ್ ಬಂದ್ಮೇಲೆ ಜಾಬ್ ಆಫರ್ ಎಲ್ಲ ನೋಡ್ಕೊಂಡು ಒಳ್ಳೆ ಜಾಬ್ ಇದ್ರೆ ಇಲ್ಲೇ ಇರ್ತೀನಿ, ಇಲ್ಲಾಂದ್ರೆ ಊರ್ಗ್ ಹೋಗ್ಬಿಡ್ತೀನಿ.
ಹ್ಞೂ ಹೌದಾ, ಸರಿ. ಎಕ್ಸಾಮ್ ಬೇಕಾದರೆ ನಾನು ಡ್ರಾಪ್ ಮಾಡಲಾ?
ಇಲ್ಲ, ಪರ್ವಾಗಿಲ್ಲ ಮಾವ, ನಾನೇ ಹೋಗ್ತೀನಿ.
ಹ್ಞೂ ಮತ್ತೆ ಎಕ್ಸಾಮ್ಗೆಲ್ಲ ಚೆನ್ನಾಗಿ ಓದ್ಕೊಂಡೆ ಏನಮ್ಮ?
ಆ, ಚೆನ್ನಾಗ್ ಓದ್ಕೊಂಡೆ.
ಸರಿ ಸರಿ ಬಾ, ನಿನ್ನ ರೂಮ್ ತೋರಿಸ್ತೀನಿ.
ಆಯ್ತು ಮಾವ.
ಬಾಮ್ಮ, ಇದೇ ನೀ ಸ್ಟೇ ಮಾಡೋ ರೂಮು.
ಹ್ಮ್. ಹ್ಮ್.
ನೀನಿದು ಮನೆ ಥರ ಅಂದ್ಕೊಂಡಿರ್ಬೋದಮ್ಮ.
ಆ, ಸರಿ ಮಾವ.
ಹ್ಞೂ ಮತ್ತೆ ಟಿಫನ್ ಏನು ತಿಂತೀಯ ಹೇಳು?
ಅಯ್ಯೋ, ಇವಾಗ್ ತಿಂದ್ರೆ ಲೇಟಾಗತ್ತೆ ಮಾವ.
ಹ್ಞೂ ಸರಿಮ್ಮ.
ಹೋಗೋ ದಾರೀಲ್ ತಿನ್ಕೋತೀನಿ. ಹ್ಮ್.
ಬೇರೆ ಏನಾದರೂ ಬೇಕಂದ್ರೆ ಕೇಳಮ್ಮ.
ಆ, ಆಯ್ತು ಮಾವ.
ಹ್ಞೂ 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 ಏನಮ್ಮ?
ಮಾವ? ಆ, ಎಕ್ಸಾಮಿಗ್ ಟೈಮ್ ಆಯ್ತು, ನಾನ್ ಹೋಗ್ತೀನಿ.
ಓಕೆ, ಆಲ್ the best ಅಮ್ಮ. ಚೆನ್ನಾಗಿ ಬರೆದ್ಬಿಟ್ಟು ಬಾ.
Thank you ಮಾವ. ಸರಿ ಮಾವ.
ಹಾಂ, ಹುಷಾರು.
ಆ, ಸರಿ ಮಾವ.
ಓಕೆ. ಹಾಂ ಬಾರಮ್ಮ.
ಹ್ಮ್.
ಹ್ಞೂ ಎಕ್ಸಾಮ್ ಹೇಗೆ ಬರ್ದೆ?
ಆ, ಚೆನ್ನಾಗ್ ಬರ್ದಿದೀನಿ ಮಾವ.
ಹ್ಞೂ ಜಾಬ್ ಕನ್ಫರ್ಮ್ ಆಗುತ್ತಾ ತಾನೇ?
ಎಕ್ಸಾಮ್ ಈಗ ತಾನೇ ಮಾವ ಬರ್ದಿದೀನಿ, ಇನ್ನೂ ರಿಸಲ್ಟ್ ಬರ್ಬೇಕು. ಇಂಟರ್ವ್ಯೂ ಬೇರೆ ಇದೆ, ಆಮೇಲೆ ಗೊತ್ತಾಗತ್ತೆ.
ಓಹೋ ಓಕೆ.
ಸರಿ ಮಾವ, ನನಗ್ ತುಂಬಾ ಟಯರ್ಡ್ ಆಗಿದೆ, ನಾನೋಗ್ ರೆಸ್ಟ್ ತಗೋತೀನಿ.
ಹಾಂ ಸರಿ, ನೀನು ಹೋಗಮ್ಮ.
ಹ್ಮ್. ಹ್ಮ್. ಹ್ಮ್.
ಹ್ಮ್. ಹ್ಮ್. ಹ್ಮ್. ಹ್ಮ್. ಹ್ಮ್. ಹ್ಮ್. ಹ್ಮ್. ಹ್ಮ್.
ಶ್ರುತಿ, ಶ್ರುತಿ, ಶ್ರುತಿ.
ಹ್ಮ್. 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 ಆ, ಹ, ಹ, ಮಾವ, ನೀವೇನ್ ಮಾಡ್ತಾ ಇದ್ದೀರಾ ಇಲ್ಲಿ?
ಏನಿಲ್ಲ, ನಿನ್ನ ಜೊತೆ ಮಾತಾಡ್ಬೇಕಂತ ಬಂದೆ.
ಹ್ಮ್.
ನೀನು ಹೊರಗಡೆ ಹೋಗಿ ಬಂದು ತುಂಬ ಟಯರ್ಡಾಗಿ ಚೆನ್ನಾಗಿ ಮಲ್ಕೊಂಬಿಟ್ಟೆ ಅನ್ಸುತ್ತೆ. ಸರಿ, ಡಿಸ್ಟರ್ಬ್ ಮಾಡಬಾರ್ದಂತ ಹಂಗೆ ಕೂತ್ಕೊಂಡೆ.
ಹ್ಮ್. ಹ್ಮ್. ಸರಿ ಮಾವ, ನೀವು ಹಾಲಿಗೆ ಹೋಗಿ, ನಾನು ಬರ್ತೀನಿ, ಮಾತಾಡೋಣ.
ಹ್ಮ್, ಇಲ್ಲ, ಇಲ್ಲೇ ಕೂತ್ಕೊಂಡು ಮಾತಾಡ್ಬೋದಲ್ವಾ?
ಆ, ಇಲ್ಲ ಮಾವ, ನನಗೆ ತುಂಬಾ ಟಯರ್ಡ್ ಆಗಿದೆ. ಫ್ರೆಶ್ ಆಗಿ ಬರ್ತೀನಿ, ಒಂದು ಟೂ ಮಿನಿಟ್ಸ್.
ಬರ್ತೀಯಲ್ವಾ?
ಆ, ನಾನು ಬರ್ತೀನಿ ಮಾವ, ನೀವು ಹೋಗಿ ವೆಯ್ಟ್ ಮಾಡಿ.
ಸರಿ, ಬೇಗ ಬಂದ್ಬಿಡು.
ನಾನು ಬರ್ತೀನಿ ಮಾವ, ನೀವು ಹೋಗಿ.
ಸರಿ, ನೀನು ಬಾ, ನಾನು ವೇಟ್ ಮಾಡ್ತೀನಿ.
ಹ್ಮ್, ನೀವು ಹೋಗಿ.
ಹ್ಞೂ ಹ್ಞೂ
ಶೋ.
ಬೇಗ ಬಂದ್ಬಿಡು.
ಹ್ಮ್ ಹ್ಮ್.
ಹ್ಮ್. ಶ್ರುತಿ,
ಆ, ಬನ್ನಿ ಮಾವ, ಏನ್ ಬೇಕು?
ಅದು ನಾನು ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡಿದ್ದೀನಿ.
ಹೌದಾ, ಯಾರನ್ನ ಮಾವ?
ಅದು ನೀನು ಓಕೆ ಅಂದರೆ ನಿನ್ನ ಮದುವೆ ಮಾಡ್ಕೋಬೇಕಂತ ಆಸೆ ಪಡ್ತಾ ಇದ್ದೀನಿ.
ನನ್ನನ್ನ?
ಹ್ಞೂ
ಮಾವ, ನಾವಿಬ್ರು ಕ್ಲೋಸ್ ಬ್ಲಡ್ ರಿಲೇಷನ್ ಆಗಿದ್ದೀವಿ.
ಹೌದು.
ನಾವಿಬ್ರು ಮದ್ವೆ ಮಾಡ್ಕೊಂಡ್ರೆ ಫ್ಯೂಚರಲ್ಲಿ ಮಕ್ಳಿಗೆ ಹೆಲ್ತ್ ಇಶ್ಯೂಸ್ ಬರತ್ತೆ ಅಂತ ಸೋಷಿಯಲ್ ಮೀಡಿಯಾನಲ್ ನೋಡ್ದೆ.
ಹ್ಞೂ ಹೌದಾ?
ಅದಕ್ಕೆ ನಾವಿಬ್ರು ಮದ್ವೆ ಮಾಡ್ಕೊಳ್ಳೋದು ರಿಸ್ಕ್ ಅಂತ ನನಗ್ ಅನ್ನಿಸ್ತಾ ಇದೆ.
ಅದೆಲ್ಲ ಸುಮ್ಮನೆ ಅಮ್ಮ. ನೀನು ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನನ್ನ ರಿಜೆಕ್ಟ್ ಮಾಡೋದು ಸರಿಯಲ್ಲಮ್ಮ.
ಹ್ಮ್, ಇಲ್ಲ ಮಾವ, ನನಗೇನೋ ಸೆಟ್ ಆಗಲ್ಲ ಅಂತ ಅನ್ಸತ್ತೆ.
ಹ್ಞೂ ಸರಿಮ್ಮ.
ನಮಸ್ಕಾರ ಮೇಡಮ್.
ಯಾರ್ ಬೇಕು ರೀ?
ನಾವು ಹೊಸ್ದಾಗಿ ಒಂದು ಬಿರಿಯಾನಿ ಶಾಪ್ನ ಓಪನ್ ಮಾಡಿದ್ದೀವಿ.
ಓಕೆ.
ಅದನ್ನು ಪ್ರಮೋಷನ್ ಮಾಡೋಕ್ಕೋಸ್ಕರ ಮನೆ ಮನೆಗೆ ಹೋಗಿ ಬಿರಿಯಾನಿ ಕೊಡ್ತಾ ಇದ್ದೀವಿ.
ಆಹಾ.
ಆ ಬಿರಿಯಾನಿನ ಒಂದು ನಿಮಿಷದಲ್ಲಿ ತಿನ್ನೋರಿಗೆ ಒಂದು ಲ್ಯಾಕ್ ಪ್ರೈಸ್ ಕೊಡ್ತಾ ಇದ್ದೀವಿ ಮೇಡಮ್.
ಏನು ಒಂದ್ ಲಕ್ಷ ರೂಪಾಯಿ ಕೊಡ್ತೀರಾ? ಏನ್ ಆಟಾಡ್ತಾ ಇದ್ದೀರಾ?
ಅಯ್ಯೋ ಮೇಡಮ್, ನಾನ್ಯಾಕೆ ನಿಮ್ಮ ಜೊತೆ ಆಟ ಆಡ್ಬೇಕು ಮೇಡಮ್? ನಾವು ಅಂಗಡಿ ಪ್ರಮೋಷನ್ಗೋಸ್ಕರ ಈ ಥರ ಪ್ರೈಸ್ ಎಲ್ಲ ಕೊಡ್ತಾ ಇದ್ದೀವಿ. ನಿಮ್ಮ ಕಾಲ್ನಲ್ಲಿರುವಂಥ ಎಲ್ಲರೂ ಪ್ರಯತ್ನ ಮಾಡಿದರು, ಯಾರಿಂದನೂ ಒಂದು ಮಿನಿಟಲ್ಲಿ ಬಿರಿಯಾನಿ ತಿನ್ನೋಕ್ಕಾಗಿಲ್ಲ ಮೇಡಮ್. ನೀವು ಬೇಕಿದ್ರೆ ಟ್ರೈ ಮಾಡಿ.
ಹೌದಾ?
ಹ್ಞೂ.
ಇದನ್ ತಿಂದ್ರೆ ಒಂದ್ ನಿಮಿಷದಲ್ಲಿ ಒಂದ್ ಲ್ಯಾಕ್ ಸಿಗತ್ತೆ ಅಂತ ಕಾಣತ್ತೆ.
ಏನು ಮೇಡಮ್ ಯೋಚನೆ ಮಾಡ್ತಾ ಇದ್ದೀರಾ?
ಆ ಏನೂ ಇಲ್ಲ ರೀ, ಕೊಡಿರಿ, ನಾನು ಈಗ್ಲೇ ತಿಂತೀನಿ.
ಹ್ಞೂ, ಓಕೆ. ಏ ಮೇಡಮ್ ಮೇಡಮ್ ಮೇಡಮ್, ಈ ಥರ ತಿನ್ನಬಾರ್ದು ಮೇಡಮ್.
ಆ? ಮತ್ತೆ?
ಇದಕ್ಕಂತ ಒಂದು ಪ್ರಾಸೆಸ್ ಇದೆ. ಮೊದಲು ನೀವು ಅಲ್ಲೇ ಕೂತ್ಕೊಳ್ಳಿ.
ಏನದು? ಆಯ್ತು ಬನ್ನಿ. ಬೇಗ ಬಂದ್ ಕೂತ್ಕೊಳ್ಳಿ.
ಹ್ಞೂ ಹ್ಞೂ ಮೇಡಮ್ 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 ಸ್ವಲ್ಪ ತಾಳಿ ಮೇಡಮ್, ಇದಕ್ಕೊಂದು ಪ್ರಾಸೆಸ್ ಇದೆ ಅಂತ ಹೇಳಿದ್ನಲ್ಲ ಮೇಡಮ್.
ಆ? ಯಾಕ್ರಿ? ಏನ್ರಿ ಅದು ಪ್ರಾಸೆಸ್ಸು?
ಹ್ಞೂ, ನಾನು ಟೈಮರ್ ಆನ್ ಮಾಡ್ತೀನಿ ಮೇಡಮ್. ಆ ಟೈಮರಲ್ಲಿ ನೀವು ಒಂದು ಮಿನಿಟ್ ಒಳಗೆ ಏನಾದರೂ ತಿಂದುಬಿಟ್ರೆ ಒನ್ ಲ್ಯಾಕ್ ಪ್ರೈಸ್ ಮನಿ ನಿಮಗೆ.
ಆ ಬೇಗ ಸ್ಟಾರ್ಟ್ ಮಾಡಿ.
ಹ್ಞೂ,
ಹ್ಮ್. ಹ್ಮ್.
ಓಪನ್ ಮಾಡಿ ಮೇಡಮ್.
ಆ. ಸ್ಟಾರ್ಟ್ ಮಾಡ್ಲಾ?
ಸ್ವಲ್ಪ ಇರಿ, ಒಂದು ನಿಮಿಷ.
ಆ. ಹ್ಮ್, ರೆಡಿನಾ?
Three two one start.
ಅ ಆ, ತಿಂದ್ಬಿಟ್ಟೆ.
ಬಾ, ನೀವು ಸೂಪರ್ ಮೇಡಮ್.
ಹ್ಮ್. ಹ್ಮ್.
ಫಿಫ್ಟಿ ಫೈವ್ ಸೆಕೆಂಡ್ಸಲ್ಲಿ ಬಿರಿಯಾನಿ ತಿಂದ್ಬಿಟ್ರಿ ನೀವು.
ಹ್ಮ್.
ಪಾ, ನಿಮ್ಮ ಕಾಲನಿಯಲ್ಲಿ ತುಂಬ ಜನರಿಗೆ ಕೊಟ್ಟನೆ ಮೇಡಮ್, ಯಾರೂ ಒಂದು ನಿಮಿಷದಲ್ಲಿ ತಿನ್ನಲೇ ಇಲ್ಲ. ನಿಮಗೆ ತುಂಬ ಟ್ಯಾಲೆಂಟ್ ಇದೆ ಮೇಡಮ್.
ಹ್ಮ್, ಮತ್ತೆ ಪ್ರೈಸ್ ಕೊಡ್ರಿ.
ನಿಜವಾಗ್ಲೂ ಹೆಮ್ಮೆ ಆಗ್ತಿದೆ ಮೇಡಮ್. ಇರಿ ಮೇಡಮ್, ಪ್ರೈಸ್ ಕೊಡ್ತೀನಿ.
ಹ್ಮ್. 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 ಏನ್ ತಲೆ ತಿರುಗೋ ಥರ ಇದೆ.
ಹ್ಞೂ
ಅ ಹ್ಮ್. ಹ್ಮ್. ಹ್ಮ್.
ಹ್ಞೂ ನಾವು ಬಂದಿದ್ದ ಕೆಲಸ ಆಯಿತು. Madam madam madam. ಹ್ಞೂ.
Hmm. Madam, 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 bye madam, bye madam.
ಹ್ಮ್. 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 ದುಡ್ಡ್ ಕೊಡ್ತೀನಿ ಅಂತ ಎಲ್ಲ್ ಹೋದ ಅವ್ನು? ಹ್ಮ್. ಹಾಂ! ಅಯ್ಯೋ ನನ್ ಒಡವೆಗಳೆಲ್ಲ ಹೋಯ್ತಾ? ಬಂದವ್ನು ಕಳ್ಳನಾ? ಅಯ್ಯೋ! ಬಿರಿಯಾನಿಗ್ ಆಸೆ ಪಟ್ಕೊಂಡು ಎಲ್ಲನೂ ಹೋಯ್ತಲ್ಲ! ಅಯ್ಯೋ! ಅಯ್ಯೋ! <laughs>